ನೋಡಿ, ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋಗ್ತಾ ಇದೆ. ಇದು ಪೊಲೀಸ್ ಜೀಪ್ ಇದು. ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಬಿಟ್ಟು ಹೋಗ್ತಾ ಇದೆ ಇದು. ಸ್ಕೂಲ್ ಮಕ್ಕಳು ನೋಡಿ, ಡೈಲಿ ಡೈಲಿ ಬರುತ್ತೆ ಇದು ಸ್ಕೂಲ್ ಮಕ್ಕಳನ್ನ ಬಿಟ್ಟು ಹೋಗೋದಕ್ಕೆ. ನೋಡಿ, ಅಲ್ಲಿ ಹೋಗ್ತಿದಾರಲ್ಲ ಮಕ್ಕಳು, ಅವರು ಡೈಲಿ ಬಂದ್ಬಿಟ್ಟು ಹೋಗ್ತಾ ಇದೆ ಸ್ಕೂಲ್ ಮಕ್ಕಳ ಗಾಡಿ, ಪೊಲೀಸ್ ಜೀಪು. ನೋಡಿ, ಇವರೊಂದು ಹುಡುಗಿ, ಅಲ್ಲೊಂದು ಇಬ್ರು ಹುಡುಗರು, ಮೂರು ಜನ ಕರ್ಕೊಂಬಂದು ಡೈಲಿ ಬಿಟ್ಟು ಹೋಗ್ತಾ ಇದೆ. ನೋಡಿ, ಇದು ಪೊಲೀಸ್ ಜೀಪ್ ಇದು. ಡೈಲಿ ಸ್ಕೂಲಿಗೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗೋದು.
ಮರಾಠ ಸರ್ಗೆ ಒಂದು ಫೋನ್ ಮಾಡಿ.
ಅಲ್ಲ ಸರ್, ಡೈಲಿ ಕರ್ಕೊಂಬಂದು ಸ್ಕೂಲ್ ಮಕ್ಕಳನ್ನ, ಅಲ್ಲ ಪೊಲೀಸ್ ಜೀಪ್ ಸ್ಕೂಲ್ ಮಕ್ಳಿಗೆ ಸರ್ ಯೂಸ್ ಮಾಡೋಕ್ಕೆ ಕೊಟ್ಟಿರೋದು ಡೈಲಿ ಸರ್.
ಅಲ್ಲ ಸರ್, ಇದು ಡೈಲಿ ನೀವು ಇದೇ ತರ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಇನ್ಫಾರ್ಮೇಶನ್ ಬಂದಿದೆ.
ನನಗೆ ಮಾಹಿತಿ ಬಂದಿದೆ, ಡೈಲಿ ಬರ್ತಾ ಇದೆ.
ಡೈಲಿ.
ಪ್ರಾಮಿಸ್ ಸರ್, ನಾವು
ಲೈವ್ ಆನ್ ಮಾಡ್ಕೊಳ್ಳಿ, ಲೈವ್ ಆನ್
ಲೈವಲ್ಲೇ ಓದ್ತಾ ಇದೆ, ಲೈವಲ್ಲೇ ಓದ್ತಾ ಇದೆ.
ಡೈಲಿ ಬರೋ, ನಮಗೆ JP ನಗರದಿಂದ ಇನ್ಫಾರ್ಮೇಷನ್ ಬಂದಿದೆ. ಡೈಲಿ ಈ ಥರ ಗಾಡಿ, ಪೊಲೀಸ್ ಗಾಡಿ ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಬರ್ತಿದೆ ಅಂತ JP ನಗರದಿಂದ ಬಂದಿದೆ. ನಮ್ಮ ಮರಾಠಿ ಸರ್ ಹೇಳಿದ್ದಾರೆ, ಅದಕ್ಕೆ ಬಂದಿರೋದು ನಾವು.
ಇಲ್ಲ ಸರ್, ಯಾರೋ ಇಲ್ಲಿ ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ
ಇರಿ ಒಂದು ನಿಮಿಷ.
ಆನ್ ಮಾಡ್ಕೊ, ಲೈವ್ ಆನ್ ಮಾಡ್ಕೊ.
ಈ ತರ ಬಿಡ್ತಾ ಇದ್ದಾರೆ ಅಂತ. ಅದು ನಮ್ಮ ರಾಜ್ಯ ಸಮಿತಿಗೆ ಹೋಗಿ ಅವ್ರು ಅಲ್ಲಿಂದ ನಮ್ಗೆ ಕಂಪ್ಲೇಂಟ್ ಹೇಳಿದ್ಮೇಲೆ ನಾವಿಲ್ಲಿ ಬಂದಿದ್ರಿಂದ ನಾವಿಲ್ಲಿ ಮಾಡ್ತಾ ಇದೀವಿ ಸರ್.
ರಾಜ್ಯ ಸಮಿತಿಯಿಂದ ಕಂಪ್ಲೇಂಟ್ ಬಂದಿದೆ. ನಾವು ಸುಮ್ಮನೆ ಹೆಂಗ್ ಸರ್ ಬರ್ತೀವಿ, ನಮ್ಗೆ ಹೆಂಗೆ ಗೊತ್ತಾ?
ನನಗೆ ಮನುಷ್ಯ
ಮತ್ತೆ ಹೆಂಗ್ ಸರ್ ಇವಾಗ ಗಾಡಿ?
ಆಯ್ತು ಬಿಡ್ರಿ ಸರ್, ಆಯ್ತು, ಇವಾಗ ಒಂದ್ಸತಿ
Sir, good morning sir, good morning sir.
daily ಬರ್ತಾ ಇದೆ
ಹೇಳಿದೀವಿ, ದಯವಿಟ್ಟು ಇದು ಮಾಡ ಸರ್, ಮಾಡಬೇಡಿ ಸರ್, ದಯವಿಟ್ಟು ಮಾಡಬೇಡಿ.
ಕೊಡ್ತೀನಿ ನೋಡಿ ಸರ್, ಅವ್ರಿಗೆ ಮಾತಾಡಿ. ಹಾ ಸರ್, ರಾಜು ಸರ್,
ಯಾಕೆ ಗೊತ್ತಾ, ಒಂದ್ ಸ್ವಲ್ಪ ದೂರ ಹೋಗಿ ಮಾತಾಡಿ.
ಸರ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಇರಿ, ಮಾತಾಡ್ತಾ ಇದ್ದೀವಿ, ಒಂದ್ ನಿಮಿಷ.
ಒಂದೇ ನಿಮಿಷ, ಒಂದು ನಿಮಿಷ ಮುಂದಕ್ಕೆ ಹಾಕ್ಬಿಡಿ ಗಾಡಿನ ಸರ್.
ಗಾಡಿ
ಒಂದು ನಿಮಿಷ ಮುಂದಕ್ಕೆ ಹಾಕಿ ಸರ್ ಗಾಡಿ.
ಆಯ್ತು ಇರಪ್ಪ, ಒಂದ್ ನಿಮಿಷ ಸರ್. ಆಯ್ತು, ಒಂದ್ಸತಿ ಆಗಿದೆ, ನಮ್ಗೆ ವಿಷಯ ಬಂದಿದೆ.
ಇರಿ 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 ಸರ್.
ಇಲ್ಲ, ಬರೋದಿಲ್ಲ ಬಿಡಿ.
ನೆಕ್ಸ್ಟ್ ಟೈಮ್ ಈ ತರ ಮಾಡಬೇಡಿ.
ಮರಾಠಿ ಸರ್ ಏನು ತೀರ್ಮಾನ ತಂತಾರೆ ಅದು ನಮ್ಮದು
KRS Party ರಾಜ್ಯ ಖಜಾಂಚಿಗಳು ಮಾತಾಡ್ತಾರೆ.
ಮಾತಾಡಿ ಸರ್ ಒಂದ್ಸತಿ.
ಡಿಸಿಷನ್ ಇಲ್ಲ ಇಲ್ಲಿ. ಮರಾಠಿ ಸರ್ ಏನು ತಂತಾರೆ ಅದು. ಡೈಲಿ ಬರ್ತಾ ಇದೆ ಪೊಲೀಸ್ ಜೀಪ್ ಬಂದು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಸ್ಕೂಲಿಗೆ ಬಿಡೋದಕ್ಕೆ ಇವ್ರಿಗೆ ಗೌರ್ಮೆಂಟ್ ವೆಹಿಕಲ್ಲು ನಮ್ಮ ತೆರಿಗೆ ಕಟ್ಕೊಂಡು ನಾವು ಇವರಿಗೆ ಕೊಡೋದು. ಪೊಲೀಸ್ ಜೀಪು ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡಬೇಕು. ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಬರೋದು, ಮನೆಯಿಂದ ಕರ್ಕೊಂಬಂದು ಸ್ಕೂಲಿಗೆ ಬಿಡೋದು, ಏನು ರೀ ವ್ಯವಸ್ಥೆ ಇವೆಲ್ಲ? ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾಯಿದ್ದೀವಿ, ಇಷ್ಟೆಲ್ಲ ಮಾಡಿದ್ರು ನೀವು ತೊಗೊಂಬಂದು ಅದೇ ಕೆಲಸಗಳು ಮಾಡ್ಕೊಂಡು ಕೂತ್ಕೊಂತೀರಲ್ಲ. ಡೈಲಿ ಸ್ಕೂಲ್ ಮಕ್ಳನ್ನ ಕರ್ಕೊಂಬರುತ್ತೆ, ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ಕೊಳ್ರಪ್ಪ ಅಂತ ಕೊಟ್ಟರೆ
ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ನೋಡಿ, ಪೊಲೀಸ್ ಜೀಪು ಡಿಪಾರ್ಟ್ಮೆಂಟ್ಗೆ ಯೂಸ್ ಮಾಡ್ಕೊಳಕ್ಕೆ ನಾವು ಕೊಟ್ಟರೆ ಇವ್ರು ಇವ್ರ ಮನೆಗೆ, ಇವ್ರ ಸ್ಕೂಲ್ಗೂ ಮಕ್ಕಳನ್ನ ಕರ್ಕೊಂಬಂದು ಡೈಲಿ ಡ್ರಾಪ್ ಮಾಡೋದು ಡೈಲಿ. ನಮ್ಮ ಮರಾಠಿ ಸರು ಮಾತಾಡ್ತಿದ್ದಾರೆ,
ಟೀ ಶರ್ಟ್ ಹಾಕ್ಬೇಕಲ್ಲ ಯಾರಾದ್ರೂ, ಟೀ ಶರ್ಟ್ ಹಾಕಿದ್ರೆ ಈಗ ಒಳಗಡೆ ಇಲ್ಲ.
ಏನು ಡಿಸಿಷನ್ ಅಂತ ಇದ್ದಾರೆ.
T shirt
ನಮಗೆ ರಾಜ್ಯ ಕಮಿಟಿಯಿಂದ ಬಂದಿರೋದ್ರಿಂದ ನಾವು ಬಂದು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮರಾಠಿ ಸರ್ ಫೋನಲ್ಲಿ ಮಾತಾಡ್ತಿದ್ದಾರೆ. ಇದು ರೆಗ್ಯುಲರ್ ಆಗಿ ಡೈಲಿ ಬೆಳಿಗ್ಗೆ ಡ್ರಾಪು ಪಿಕಪಿಗೆ ಡೈಲಿ ಬರುತ್ತೆ ಜೀಪ್ ಇದು. ನಮ್ಮ ತೆರಿಗೆ ಹಣ, ನಮ್ಮ ಇದಕ್ಕೆ ಹಾಕೋವಂಥ ಡೀಸೆಲ್ ನಮ್ಮದು, ನಮ್ಮ ಜನತ್ರದ್ದು ತೆರಿಗೆ ಹಣದಲ್ಲಿ ಕಟ್ಟೋದು ಇದು. ಇವರು ಸ್ಕೂಲ್ ಮಕ್ಕಳಿಗೆ, ಇವ್ರ ಫ್ಯಾಮಿಲಿಗೆ ಯೂಸ್ ಮಾಡ್ಕೊಳಕ್ಕೆ ಕಾರ್ ಕೊಟ್ಟಿರೋದು, ಜೀಪ್ ಕೊಟ್ಟಿರೋದು ಇದೆಲ್ಲ.
ಹೌದು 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 ಸರ್, ಹೌದು ಹೌದು. Yes sir, yes sir, yes yes.
ಇದು ಬೆಳಿಗ್ಗೆ 8 ಗಂಟೆ. ಇವತ್ತು ಯಾವ ವಾರ ಅಂದ್ರಿ? ಇವತ್ತು ಯಾವ ವಾರ ಸರ್? ನಾಗರಾಜ್ ಸರ್, 18ನೇ ತಾರೀಕು ಇವತ್ತು, ಶುಕ್ರವಾರ ಇವತ್ತು. ಡೈಲಿ ಪಿಕಪ್ಪು ಡ್ರಾಪು ಈ ಸ್ಕೂಲಿಗೆ ಡೈಲಿ. ಅದು ಎಲ್ಲಿಂದ ಅವ್ರ ಮನೆ ಎಲ್ಲಿದೆ ಅಂತ ನಿಮಗೆ ಗೊತ್ತಿಲ್ಲ ನೋಡಿ. ಈ ಸ್ಕೂಲಿಗೇನೆ ಡೈಲಿ ಪಿಕಪ್ಪು ಡ್ರಾಪ್ ಮಾಡುತ್ತೆ ಈ ಜೀಪು. ನಾರಾಯಣ ಸ್ಕೂಲ್ ಇದು. ನಮ್ಮ ಮರಾಠಿ ಸರ್ ಮಾತಾಡಿದ್ದಾರೆ. ಅವ್ರೇನು ಮಾತಾಡಿದಾರೋ ಏನೋ ಆಕ್ಷನ್ ತಗೊಂತಾರೋ ಗೊತ್ತಿಲ್ಲ, ನೋಡೋಣ. ಜೀಪು ಕಳಿಸ್ಕೊಡ್ತಿದ್ದಾರೆ. ಇಲ್ಲಿ ನಮ್ಮದೇನು ತಕರಾರಿಲ್ಲ, ನಮ್ಮ ಮರಾಠಿ ಸಾರು.
ಆಗ್ಬಿಟ್ಟಿದೆ, ದುರುಪಯೋಗ ಪಡಿಸ್ಕೊಂತಿದ್ದಾರೆ ಗಾಡಿನ. ಡೀಸೆಲ್ ನಮ್ಮದು, ಗಾಡಿ ನಮ್ಮದು, ಟ್ಯಾಕ್ಸ್ ದುಡ್ಡು. ದುರುಪಯೋಗ ಪಡಿಸ್ಕೊಂತಿದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ ಇವ್ರನ್ನ. ನೋಡೋಣ, ಇವತ್ತಿಗೆ ಆಯಿತು. ನೆಕ್ಸ್ಟ್ ಟೈಮ್ ಇದೇ ಥರ ಬಂದರೆ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತ ಈಗ ಮೇಲಧಿಕಾರಿಗೆ ಕಂಪ್ಲೇಂಟ್ ಮಾಡ್ತೀವಿ.
ಆಯಿತು, ಮರಾಠಿ ಸರ್ ಮಾತಾಡಿದ್ದಾರೆ, ಅದೇನು ಆಕ್ಷನ್ ತಗೊಂತಾರೆ ಅಲ್ಲಿ.
ಅಷ್ಟೇ ಜಾಸ್ತಿ.
ಓಕೆ ಬಂಧುಗಳೇ, ಇದು ನಾವು ಇವತ್ತು ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದು, ರೆಗ್ಯುಲರ್ ಡೈಲಿ ಬರೋದ್ರಿಂದ ಇವತ್ತು ಬಂದ್ಬಿಟ್ಟು ಅದನ್ನು ಪ್ರಶ್ನೆ ಮಾಡಿದ್ದಾರೆ, ಮಾತಾಡಿದ್ದಾರೆ ಅವರು.
ಆ ಗಾಡಿ ಒಂದು ವೈಟ್ ಗಾಡಿ ಒಂದು ಬರ್ತಾರೆ ಪೊಲೀಸ್.
ಏನಾರ ಮಾತಾಡೋದಿದೆ
ನಮ್ಗೆ ಇನ್ಫಾರ್ಮೇಶನ್ ಬಂದಿರೋದು ಇದು.
ರಜಾ? ಏನಾರು ಮಾತಾಡ್ತಿ?
ಬಂಧುಗಳೇ ನಮಸ್ಕಾರ, ನನ್ನ ಹೆಸರು ಮುದ್ರಾಜು, TS Dasarahalli ವಿಧಾನಸಭಾ ಕ್ಷೇತ್ರ ಪ್ರಧಾನ ಕಾರ್ಯದರ್ಶಿ. ಹಾಗೆ ನಮ್ಮ ಜೊತೆಯಲ್ಲಿ ದಾಸರಹಳ್ಳಿ ವಿಧಾನಸಭಾ ಅಧ್ಯಕ್ಷರಿದ್ದಾರೆ, ಹಾಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ನಾಗಭೂಷಣ್ ಅವರಿದ್ದಾರೆ, ಹಾಗೆ ನಮ್ಮ ಈ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಆನಂದ್ ಅವರಿದ್ದಾರೆ, ಹಾಗೆ ನಮ್ಮ ಹೋರಾಟಗಾರರು ಹಾಗೆ ನಮ್ಮ KRS ಪಕ್ಷದ ನಾಗರಾಜ್ ಅವರು ಸಹ ನಮ್ಮ ಜೊತೆಲಿ, ರಾಜ್ಯ ಕಾರ್ಯದರ್ಶಿ ಅವರು ಸಹ ನಮ್ಮ ಜೊತೆಲಿ ಇದ್ದಾರೆ.
ಈ ಕಡೆ ಬರ್ರಿ.
ಹಾಗೆ ನಮ್ಮ ಜೊತೆಲಿ ಇರ್ತಕ್ಕಂಥ ಇನ್ನೊಬ್ರು ಸಹ ಕಾರ್ಮಿಕ ಘಟಕದ ಬೆಂಗಳೂರು ನಗರ ಕಾರ್ಮಿಕ ಘಟಕದ ಬಾಬು ಅವರು ಸಹ ನಮ್ಮ ಜೊತೆಲಿ ಇದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಈಗೇನು ನಮ್ಮ VR Marathe sir ಅವರು ನಮಗೆ ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ನಾ ಇವತ್ತೊಂದು ಬೆಳಗಿನ ಜಾವ ಒಂದು ಕಾರ್ಯಾಚರಣೆಯನ್ನ ಹಮ್ಮಿಕೊಂಡಿದ್ವಿ.
ನಾನು ಏರ್ಫೋನ್ ಹಾಕೊಂಡಿದ್ದೀನಿ, ವಾಯ್ಸ್ ಬರುತ್ತೆ. ಹಾಕಿದೆ ಲೆಫ್ಟಿಗೆ, ಲೆಫ್ಟ್ ರೈಟಿಗೆ ಹಾಕ,
ತಿಳ್ಕೊಂಡೆ ಮಾತಾಡೋದು.
ನಾವು ಹಮ್ಮಿಕೊಂಡಿದ್ವಿ ಬೆಳಗ್ಗೆ ಇನ್ನೇನಪ್ಪ ಇಷ್ಟೊತ್ತಲ್ಲಿ ಲೈವ್ ಮಾಡ್ತಾ ಇದ್ರ ಅನ್ಕೊಬೋದು. ಯಾಕೆಂದ್ರೆ KRS ಪಕ್ಷಕ್ಕೆ ಯಾವುದೇ ಥರ ರಾತ್ರಿ ಆಗ್ಲೂ ಏನೂ ಇಲ್ಲ, ರಾತ್ರಿ ಆಗ್ಲೂ ಸಮೇತ ನಾವು ಹೋರಾಟವನ್ನು ನಾವು ಮಾಡ್ತಾನೆ ಇರ್ತೀವಿ. ಏನಕ್ಕೋಸ್ಕರ ಅಂತಂದ್ರೆ ಕರ್ನಾಟಕವನ್ನ ಬದಲಾವಣೆ ಮಾಡಬೇಕು, ಕರ್ನಾಟಕ ಲಂಚಮುಕ್ತ ಕರ್ನಾಟಕವನ್ನಾಗಿ ನಾವು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಹಗಲು ರಾತ್ರಿ ಹೋರಾಟವನ್ನು ನಡೆಸ್ಕೊಂತಾನೆ ಇರ್ತೀವಿ. ಈಗೇನೇ ನೀವು ನೋಡಿದ್ರಿ ಗಾಡಿ ನಂಬರ್ ಈಗಾಗಲೇ ಪೊಲೀಸ್ ವಾಹನ ಯಾವ ತರ ದುರುಪಯೋಗ ಆಗ್ತಾ ಇದೆ, ಸರ್ಕಾರಿ ವಾಹನವನ್ನ ಮಕ್ಕಳನ್ನ ಶಾಲೆಗೆ ಕರ್ಕೊಂಡ್ ಬರೋದಕ್ಕೆ ಯಾವ ತರ ಯೂಸ್ ಮಾಡ್ತಾ ಇದ್ದಾರೆ, ಬಳಸ್ತಾ ಇದ್ದಾರೆ ಅನ್ನೋದು ಈಗಾಗಲೇ ನೀವು ನೋಡಿದಿರ. ಬಂಧುಗಳೇ, ಇದೇನು ಅಂತಂದ್ರೆ ಇಲ್ಲ ಬಂಧುಗಳೇ, ಈಗ ನೀವು ನೋಡಿದ್ರಿ ಈಗ ಲೈವ್ ಅಲ್ಲಿ ಏನು ನಮ್ಮ ತೆರಿಗೆ ಹಣ ವರ್ಷಕ್ಕೆ 4,000ರಿಂದ 5 ಸಾವಿರ ಕೋಟಿ ರೂಪಾಯಿಯಷ್ಟು ವ್ಯರ್ಥ ಆಗ್ತಿರ್ತಕ್ಕಂಥದ್ದು. ಇವತ್ತೇನು ಈ ಬೆಳಗಿನ ಜಾವ ನಾವೇನು ಈ ಕಾರ್ಯಾಚರಣೆಯನ್ನು ಮಾಡಿದ್ವಿ, ದಯವಿಟ್ಟು ಈ ವಿಡಿಯೋವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಬೇಕು. ಇದನ್ನ ಮುಂದಿನ ನಮ್ಮ ತನಿಖೆಯನ್ನ ನಮ್ಮ VR Marathe sir ಅವರು ಮೇಲಧಿಕಾರಿಗಳಿಗೆ ದೂರನ್ನ ದಾಖಲು ಮಾಡ್ತೀವಿ. ಅದನ್ನ ದಾಖಲಾತಿ ಏನಿದೆ ದಾಖಲಾತಿ ನನಗೆ ಕೊಡಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವು ದಾಖಲಾತಿಯನ್ನ VR Marathe sir ಅವ್ರಿಗೆ ನಾವು ಕಳಿಸ್ಕೊಡ್ತಾ ಇದೀವಿ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋವನ್ನು ಶೇರ್ ಮಾಡಿ. ನೀವು ಸಹ KRS ಪಕ್ಷಕ್ಕೆ ಬನ್ನಿ, KRS ಪಕ್ಷವನ್ನು ಬೆಂಬಲಿಸಿ. ಈ ಏನು KRS ಪಕ್ಷ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕವನ್ನ ನಾವು ನಿರ್ಮಾಣ ಮಾಡಬೇಕು, ಕುವೆಂಪುರವರ ಸರ್ವೋದಯ ಕರ್ನಾಟಕವನ್ನು ನಾವು ನಿರ್ಮಾಣ ಮಾಡಬೇಕು ಅಂತೇಳಿ ಸತತ 6 ವರ್ಷಗಳಿಂದ KRS ಪಕ್ಷ ಹೋರಾಟ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು. KRS ಪಕ್ಷವನ್ನು ಬೆಂಬಲಿಸಿ ಈ ಭ್ರಷ್ಟಾಚಾರ ಮುಕ್ತ ಕರ್ನಾಟಕವನ್ನು ಮಾಡಲು ನೀವು ಸಹ ಸಹಕಾರ ನೀಡಿ. ಹಾಗೆ ಇದನ್ನ ಹೆಚ್ಚಿನ ಇದರಲ್ಲಿ ನಮ್ಮ ನಾಗರಾಜ್ ಅವರು ಇದ್ರ ಬಗ್ಗೆ ಮಾತಾಡ್ತಾರೆ. ದಯವಿಟ್ಟು ನಾಗರಾಜ್ ಸರ್ ದಯವಿಟ್ಟು ಮಾತಾಡಬೇಕು.
ಬಂಧುಗಳೇ ನಮಸ್ಕಾರ.
ಕಿವಿಗೆ ಹಾಕೊಳ್ಳಿ.
ಇವತ್ತು ಏನು ಸರ್ಕಾರಿ ವೆಹಿಕಲ್ ದುರ್ಬಳಕೆ ಆಗ್ತಾ ಇದೆ ಅನ್ನೋ ಕಾರ್ಯಾಚರಣೆಯಲ್ಲಿ ಭಾನುವಾರದಿಂದ ಸ್ವಲ್ಪ ಸೈಡ್ ಬನ್ನಿ. ಮೊನ್ನೆ ಭಾನುವಾರ ಕೂಡ ನಾವು ನಮ್ಮ ಏನು KRS ಪಕ್ಷದ ಎಲ್ಲಾ ಕಾರ್ಯಕರ್ತರು ತುಂಬಾ ಕಡೆ ಟೋಲ್ಗಳಲ್ಲಿ ಸರ್ಕಾರಿ ವೆಹಿಕಲ್ ದುರ್ಬಳಕೆ ಆಗ್ತಾ ಇರೋದನ್ನ ತುಂಬಾ ವೆಹಿಕಲ್ಗಳ ಮೇಲೆ ವೆಹಿಕಲ್ನ ಹಿಡಿದಿದ್ದಾರೆ. ಸುಮಾರು ವೆಹಿಕಲ್ಗಳ ಮೇಲೆ ಕಂಪ್ಲೇಂಟ್ ಆಗಿದೆ. ಆದ್ರೂ ಕೂಡ ಸರ್ಕಾರಿ ವೆಹಿಕಲ್ನ ದುರ್ಬಳಕೆ ಮಾಡುವಂತವ್ರು ಸುಳ್ಳು ದೂರುಗಳನ್ನ ದಾಖಲಿಸತಕ್ಕಂಥದ್ದು ಇದು ಎಷ್ಟು ಸರಿ? ನಮ್ಮ ಪೊಲೀಸ್ನವರು ಸುಳ್ಳು ದೂರು ಯಾವುದು, ಸತ್ಯ ಯಾವುದು ಅನ್ನೋದನ್ನ ದಯವಿಟ್ಟು ನೀವು ತನಿಖೆ ಮಾಡಿ ಪ್ರಾಮಾಣಿಕರಿಗೆ ನೀವು ನ್ಯಾಯ ಕೊಡಿಸುವಂತ ಕೆಲಸವನ್ನು ಮಾಡಿ. ಇವತ್ತು ಒಂದು ಪೊಲೀಸ್ ವೆಹಿಕಲ್ ಒಂದು ಮಗುನ ಸ್ಕೂಲಿಗೆ ಡ್ರಾಪ್ ಮಾಡ್ಲಿಕ್ಕೆ
ಮೂರ್ ಜನ
3 ಜನ ಮಕ್ಕಳನ್ನ ಸ್ಕೂಲಿಗೆ ಡ್ರಾಪ್ ಮಾಡ್ಲಿಕ್ಕೆ ಸರ್ಕಾರಿ ವೆಹಿಕಲ್ ನಲ್ಲಿ ಬಂದು ಡ್ರಾಪ್ ಮಾಡಿ ಹೋಗ್ತಾರೆ.
ರೆಗ್ಯುಲರ್ ಡೈಲಿ.
ಇದು ಎಷ್ಟು ಸರಿ? ಸಮಾಜಕ್ಕೆ ಇದು ಎಷ್ಟು ಸರಿಯಾಗಿ ಕಾಣಿಸ್ತದೆ? ದಯವಿಟ್ಟು ಸರ್ಕಾರಿ ವೆಹಿಕಲ್ನ ದುರ್ಬಳಕೆ ಆಗೋದನ್ನ ದಯವಿಟ್ಟು ನಮ್ಮ ಜನಸಾಮಾನ್ಯರು ಕೂಡ ಪ್ರಶ್ನೆ ಮಾಡೋದನ್ನ ಕಲಿಬೇಕು.
ಮುಗೀತು ಬಿಡ್ರಪ್ಪ, ಅವರಪ್ಪ, ಮುಗೀತು ಮುಗೀತು ಬಿಡ್ರೆ, ಮುಗೀತು ಮುಗೀತು ಬಿಡಪ್ಪ, ಆಪರೇಷನ್ ಮುಗೋಯ್ತು.
ದಯವಿಟ್ಟು ನಮ್ಮ KRS ಪಕ್ಷಕ್ಕೆ ಜನಸಾಮಾನ್ಯರು ದಯವಿಟ್ಟು ನೀವು ಬನ್ನಿ, ನಮ್ಮ KRS ಪಕ್ಷಕ್ಕೆ ಸೇರ್ಕೊಳ್ಳಿ.
ಇದು
ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ KRS ಪಕ್ಷಕ್ಕೆ ನೀವು ಬಂದು ಸೇರ್ಕೊಂಡು ನೀವು ಪ್ರಶ್ನೆ ಮಾಡೋದನ್ನ ಕಲೀರಿ ಅಂತ ನಾನು ಹೇಳ್ತಾ,
ಹಣ ಈಗ ಆಗಲ್ಲ, ರಾತ್ರಿ ಬಂದಿದ್ದೀವಿ, ಇವತ್ತು ಕೆಲಸ ಮುಗಿಸ್ಕೊಳ್ಳೋಣ. ಯಾಕಂದ್ರೆ ರಾತ್ರಿ ಆವಾಗ ಬಂದೆ 1 ಗಂಟೆ
ನೀವು ಲೀಡ್ರಾಗಿ ಬೆಳೀರಿ.
ಜೊತೆಯಲ್ಲಿ ಇದಾಗ ಬಂದಾಗ ಇದಾಯಿತು.
ಬೆಳೀರಿ, ನೀವು ಬೆಳೀರಿ, ಜೊತೆಲಿರೋರನ್ನು ಬೆಳೆಸಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಅದಕ್ಕೋಸ್ಕರ ನೋಡಿ ಇವಾಗ ಮುಗಿಸ್ಕೊಂಡು ವ್ಯಾಪಾರ ಆಗ್ತೈತೆ, ಈರುಳ್ಳಿ
ನಮಸ್ಕಾರ.
Okay sir, thank you sir.
Waste ಆಗ್ತಾ ಇದೆ. 3 ದಿನ ಅಂಗಡಿ ಹಾಕಿಲ್ಲ,
ಅಲ್ಲೇನು
ಆಯಿತು ಬಂಧುಗಳೇ, ಇದು ಸ್ಟಾಪ್ ಮಾಡಲಾ?
ಬೇರೆ ಒಂದಿನ ಫಿಕ್ಸ್ ಮಾಡ್ಕೊಳ್ಳಿ. ಈಗ ಹಾಗೆ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಶೋಕ್ ಅವರು
ಹಾಗೆ ಅದು
ಇಲ್ಲ, ಪರವಾಗಿಲ್ಲ, ಮಾತಾಡಿದ್ದೀನಿ.
ಇದ್ರ ಬಗ್ಗೆ ದಯವಿಟ್ಟು ಮಾತಾಡಬೇಕು. ಮಾತಾಡಿ ಮಾತಾಡಿ.
ಇಲ್ಲ, ಮಾತಾಡಿದ್ದೀನಿ ಬಿಡಿ.
ಇರ್ಲಿ ಇರ್ಲಿ.
ಓಕೆ ಬಂಧುಗಳೇ, ಸ್ಕೂಲು ತೋರಿಸಿದ್ದೀನಿ,
ಹಾಗೆ ಇದು ಇದು
ನಾರಾಯಣ ಸ್ಕೂಲಲ್ಲಿ ತೋರಿಸಿ, ಹತ್ರಕ್ಕೆ ಹೋಗಿ, ಹತ್ರಕ್ಕೆ ಹೋಗಿ.
ನಾರಾಯಣ ಸ್ಕೂಲು ತೋರಿಸಿದ್ದೀನಿ. ಇಲ್ಲಿ ಬೋರ್ಡ್ ಇದೆ ಬಿಡಿ, ಸ್ಕೂಲ್ ಏನು ತೋರ್ಸೋದು ಬೇಡ, ಅವ್ರಿಗೆ ಡಿಸ್ಟರ್ಬ್ ಆಗ್ಬೋದು. ಓಕೆ ಬಂಧುಗಳೇ, ಹಾಗಾಗಿ ನಮಗೆ ರಾಜ್ಯ ಮರಾಠಿ ಸರು ರಾಜ್ಯ ಕಮಿಟಿಯಿಂದ ನಮಗೆ ಇದು ಮಾಹಿತಿ ಕೊಟ್ಟಿದ್ದು.
ಹಲೋ, ಯಾರು? ಹಲೋ,
ನಾವು ಇವತ್ತು ಬೆಳಿಗ್ಗೆ ಬಂದು ಮಾಡಿದ್ದೀವಿ, ಬೆಳಿಗ್ಗೆ 8 ಗಂಟೆಯಲ್ಲಿ. ಹಾಗಾಗಿ ಮರಾಠಿ ಸರ್ ಮಾತಾಡಿ ಅದು ಏನು ಆ ಗಾಡಿ ಮೇಲೆ ಆ್ಯಕ್ಷನ್ ತೊಗೊತಾ ಇದೆ.
ಹೊಸ ನಂಬರು ಯಾವುದೋ 668 ಬಂದಿದೆ, ಯಾರಿದು?
ನಾವು ಹಾಗಾಗಿ ಲೈವನ್ನು ಸ್ಟಾಪ್ ಮಾಡ್ತಾ ಇದ್ದೀವಿ.
ಅವಪ್ಪ ಹೇಳಿ.